Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಫ್ರೆಂಡ್ಸ್ ನೋಡಿ, ಚಿಕನ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ, ಚಿಕನ್ ಒಂದು ಗ್ರೇವಿ ಥರ ನಾನು ಮಾಡ್ತೀನಿ. ಗ್ರೀನ್ ಚಿಲ್ಲಿ ಚಿಕನ್ ಅಂತಲೇ ಹೇಳ್ಬೋದು. ಓಕೆ ನೋಡಿ, ಒಂದು ಒಂದೂವರೆ ಕೆ ಜಿಯಷ್ಟು ಸ್ಕಿನ್ ಔಟ್ ಮಾಡಿಸ್ಬಿಟ್ಟು ಚಿಕನ್ನ ತರಿಸಿದ್ದೀನಿ. ಓಕೆನಾ, ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಒಂದು ಮೂರು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಇದು ಒಗ್ಗರಣೆಗೆ ಈರುಳ್ಳಿ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸಾಲ್ಟು ರುಚಿಗೆ ತಕ್ಕಷ್ಟು, ಮತ್ತು ಕರಿಬೇವಿನ ಸೊಪ್ಪು ಒಂದು ಹತ್ತು ಹದಿನೈದು ಎಲೆ ತೊಗೊಂಡಿದ್ದೀನಿ, ಮತ್ತು ಎಣ್ಣೆ ಸನ್ ಪ್ಯೂರ್ ಆಯಿಲ್ನ ನಾನು ಯೂಸ್ ಮಾಡ್ತೀನಿ, ಮತ್ತು ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ, ಲವಂಗ ಮತ್ತು ಈರುಳ್ಳಿ ಎಷ್ಟನ್ನ ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಚಕ್ಕೆ ಲವಂಗ, ಚಕ್ಕೆ ಒಂದು ದೊಡ್ಡ ಇಂಚುದು ಒಂದು ಒಂದು ಇಂಚು, ಮತ್ತು ಒಂದು ಹತ್ತು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲದನ್ನು ನಾನು ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ನುಣ್ಣಗೆ ರುಬ್ಕೊಂಬರ್ತೀನಿ. ಮತ್ತು ಇದು ಅರಿಶಿನ ಪುಡಿ, ಮತ್ತು ಸಾಸಿವೆ. ಇದು ಆಪ್ಷನ್ನು, ನಿಮಗೆ ಸಾಸಿವೆ ಬೇಕಂದರೆ ಹಾಕ್ಕೊಳ್ಬೋದು. ನೋಡಿ, ನಾನು ಒಂದು ಕಡೆ ದಪ್ಪ ತಳದ್ದು ಬಾಣಲಿನ ಇಟ್ಕೊಂಡಿದ್ದೆ. ಇವಾಗ ನಾನು ಒಂದು ಎರಡು ಮೂರು ಚಮಚ ಎಣ್ಣೆನ ಹಾಕ್ಕೊಳ್ತಾಯಿದ್ದೀನಿ, ಸನ್ಪ್ಯೂರ್ ಆಯಿಲ್ನ ಹಾಕ್ಕೊಳ್ತಾಯಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಲಿ ಫ್ರೆಂಡ್ಸ್. ಓಕೆ, ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಳ್ತೀನಿ ನಾನು. ಆಪ್ಷನಲ್ಲು, ನೀವು ಬೇಕಂದರೆ ಸಾಸಿವೆ ಹಾಕ್ಕೊಬೋದು. ನೋಡಿ, ನಾನು ರುಬ್ಕೊಂಬಂದಿದ್ದೀನಿ ನೈಸಾಗಿ. ಇವಾಗ ಸಾಸಿವೆ ಹಾಕಿದ್ದೀನಿ, ಅದು ಚಟಪಟ ಅಂತ ಸಿಡಿಲಿ. ಸಿಡಿಯೋಕ್ಕೆ ಮುಂಚೆನೇ ನೀವು ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್ ಈರುಳ್ಳಿ ಎಲ್ಲ, ಅದು ಒಂಥರ ಕಹಿ ಥರ ಬರುತ್ತೆ. ಅದು ಸಿಡಿದ್ರೇ ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಓಕೆ, ಈರುಳ್ಳಿ ಕಟ್ ಮಾಡಿರೋ ತೋರಿಸಿದ್ನಲ್ಲ, ಒಂದು ಚಿಕ್ಕ ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ಹತ್ತು ಹದಿನೈದು ಎಲೆ, ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಳ್ತಾಯಿದ್ದೀನಿ ನಾನು. ಮನೆಯಲ್ಲೇ ಮಾಡಿರೋವಂಥದ್ದು ಅರಿಶಿನ ಕೊಂಬನ್ನು ನಾನು ಕೆಜ್ಜಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಂದೂವರೆ ಚಮಚದಷ್ಟು ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ ಜಾಸ್ತಿ, ಒಂದೂವರೆ ಚಮಚದಷ್ಟು ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಒಂದು ಮಿಕ್ಸನ್ನು ಕೊಡೋಣ. ಸ್ವಲ್ಪ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳೋಣ, ಈಗ ಹಾಕಿರೋದೆಲ್ಲ ಸ್ವಲ್ಪ ಮಿಕ್ಸ್ ಆಗೋ ಥರ. ಅದಾದ ನಂತರ ಚಿಕನ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು ಮೂರು ಸರಿ. ಚಿಕನ್ನ ನಾನು ಇದ್ರೊಳಗಡೆ ಹಾಕ್ಕೊಳ್ತೀನಿ ಇವಾಗ. ಹಾಕ್ಬಿಟ್ಟು ಅದು ನೀರು ಚೆನ್ನಾಗಿ ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಅದು ಬೆಂದು ಬೆಳ್ಳಗಾಗಬೇಕು ಫ್ರೆಂಡ್ಸ್. ಅದುವರೆಗೂ ನೀವು ಫ್ರೈನ ಮಾಡ್ಕೊಳ್ಬೇಕು. ಯಾಕೆಂದರೆ ಇಲ್ಲ ಅಂದರೆ ಮುಂಚೆನೇ ನೀವು ಮಸಾಲೆಗಳ್ನೆಲ್ಲ ಹಾಕಿದ್ರೆ ಅದು ಹಸಿ ವಾಸನೆ ಉಳಿಯುತ್ತೆ, ಹೊಲ್ಸು ವಾಸನೆ ಥರ ಬರುತ್ತೆ. ಬಟ್ ನಿಮಗೆ ತಿನ್ನೋದಕ್ಕಾಗಲ್ಲ ಚಿಕನ್ನು. ಒಬ್ಬೊಬ್ಬರು ಮಾಡ್ತಾರೆ, ಆ ಚಿಕನ್ನಲ್ಲಿ ತುಂಬ ಹೊಲ್ಸು ವಾಸನೆ ಥರ ಇರುತ್ತೆ, ನಮಗೆ ತಿನ್ನೋದಕ್ಕೆ ಆಗೋದಿಲ್ಲ. ಓಕೆನಾ? ಈ ಥರ ನೀವು ಚೆನ್ನಾಗಿ ಹಾಕ್ಬಿಟ್ಟು, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇರುತ್ತೆ, ನೆನೆ ನೀರೆಲ್ಲ ಬಿಟ್ಕೊಡುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇವಾಗ ನೋಡಿ ನೀವು ಮಿಕ್ಸ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಿರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದ್ರ ನೀರೆಲ್ಲ ಇಳ್ಕೊಳ್ಳುತ್ತೆ. ಇವಾಗ ನೋಡಿ ನೀರು ಸ್ವಲ್ಪನೇ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ನೋಡಿ ನಾನು ಅದು ಕುದ್ದ ಮೇಲೆ ತೋರಿಸ್ತೀನಿ ನಿಮಗೆ ನೀರು ಹೆಂಗೆ ಬಿಟ್ಕೊಂಡಿರುತ್ತೆ ಅಂತ. ಇದ್ರ ಕಲ್ಲರೆಲ್ಲ ಇವಾಗ ರೆಡ್ ಇರೋದೆಲ್ಲ ಬೆಳ್ಳಗಾಗುತ್ತೆ. ಅದುವರೆಗೂ ನೀವು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು ನೀವು. ಆಗ ಅದ್ರ ವಾಸನೆ ಎಲ್ಲ ಕ್ಲಿಯರಾಗಿ ಹೋಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ನಾನು. ಇವಾಗ ನಾನು ಇದಕ್ಕೆ ಧನಿಯಾ ಪೌಡರನ್ನು ಮತ್ತು ಜೀರಾ ಪೌಡರ್ನು ಹಾಕ್ಕೊಳ್ತಾಯಿದ್ದೀನಿ. ಏಕೆಂದರೆ ಅದು ಸ್ವಲ್ಪ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಮುಂಚೆನೇ ಹಾಕಿದ್ರೆ ಅಂತೇಳ್ಬಿಟ್ಟು. ಇದು ಮನೆಯಲ್ಲೇ ಮಾಡಿರೋಂಥ ಧನಿಯಾ ಪೌಡರು ಒಂದು ಮೂರು ಚಮಚ, ಚಿಕ್ಕ ಚಮಚದಲ್ಲಿ ಒಂದು ಮೂರು ಚಮಚ ಹಾಕೋದು, ಟೇಬಲ್ ಸ್ಪೂನ್ ಅಂತಾರಲ್ಲ ಆ ಥರ ಧನಿಯಾ ಪೌಡರು ಮತ್ತು ಜೀರಾ ಪೌಡರು ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ನಾನು ಹಾಕ್ಕೊಳ್ತೀನಿ ಜೀರಾ ಪೌಡರ್ನ. ಅದನ್ನು ಮನೆಯಲ್ಲೇ ಮಾಡಿರೋಂಥದ್ದು ಫ್ರೆಂಡ್ಸ್. ಈಗ ಹೊರಗಡೆ ತಂದರೆ ಅದು ಎಷ್ಟು ದಿವಸ ಆಗಿರುತ್ತೋ, ಅದ್ರ ವಾಸನೆಯೂ ಇರೋದಿಲ್ಲ, ಏನಿಲ್ಲ, ಮತ್ತು ಅದಕ್ಕೆ ಏನು ಮಿಕ್ಸ್ ಮಾಡಿರ್ತಾರೋ. ಓಕೆನಾ? ಇದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಈ ಥರ ಮಾಡಿ ಫ್ರೆಂಡ್ಸ್ ನೀವು, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ರುಬ್ಬಿಬಿಟ್ಟು ಮಸಾಲೆನೆಲ್ಲ ಕಾಯೆಲ್ಲ ಹಾಕಿ ಮಾಡ್ತೀವಲ್ವ, ಈ ಥರ ನಾವು ಒಂದೊಂದು ಟೈಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ನಿಮಗೆ ತುಂಬ ಇಷ್ಟನೂ ಆಗುತ್ತೆ. ಓಕೆ, ಇವಾಗ ನೋಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಇವಾಗ ಓಪನ್ ಮಾಡ್ತಾಯಿದ್ದೀನಿ ಲಿಡ್ಡನ್ನು. ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇದ್ರ ಜೊತೆಗೆ ನೀವು ಬೇಕಂದರೆ ರಸಮ್ ಆ ಥರ ಏನಾದರೂ ಮಾಡ್ಕೊಂಡು ಬೇಕಾದ್ರೂ ಅನ್ನ ತಿನ್ಬೋದು. ಇಲ್ಲ ಬೇಡ ಅಂದರೆ ನಾನು ಸ್ವಲ್ಪ ಇದು ಗ್ರೇವಿನೇ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ತುಂಬ ನೀರು ಥರ ಅಲ್ಲ, ಗ್ರೇವಿ ಅನ್ನ ಮುದ್ದೆ ತಿನ್ನೋ ಥರ ನಾನು ಮಾಡ್ತಾಯಿದ್ದೀನಿ. ಇಲ್ಲ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ನೀರು ದೋಸೆ ಮಾಡಿಕೊಂಡ್ರೆ ಇಲ್ಲ ನಾರ್ಮಲ್ ದೋಸೆ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತಾಯಿದ್ದೀನಿ ನಾನು. ಇವಾಗ ನೋಡ್ತಿರ್ಬೋದು ಕಲ್ಲರೆಲ್ಲ ಚೇಂಜ್ ಆಗಿದೆ. ನಾವು ಹಾಕ್ಬೇಕಾದ್ರೆ ಕೆಂಪಗಿತ್ತಲ್ವ, ಇವಾಗ ನೋಡಿ ಕಲ್ಲರೆಲ್ಲ ಚೇಂಜ್ ಆಗಿದೆ. ಈ ಥರ ನೀವು ಬೇಕಾದರೆ ಮಕ್ಳುಗಳಿಗೆ ನೀವು ಖಾರ ತಿನ್ನಲ್ಲ ಅಂದರೆ ಈ ಥರ ಪೀಸ್ಗಳನ್ನ ಹಾಕ್ಬಿಟ್ಟು ಈ ಥರ ಬೇಯಿಸ್ಬಿಟ್ಟು ಅವ್ರಿಗೆ ಕೊಡ್ಬೋದು ಫ್ರೆಂಡ್ಸ್, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ರುಬ್ಬಿರೋ ಮಸಾಲೆನ ಇದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಮಸಾಲೆನೆಲ್ಲ ನೈಸಾಗಿ ರುಬ್ಕೊಳ್ಳಿ. ರುಬ್ಕೊಂಡು ಜಾರ್ನೆಲ್ಲ ವಾಶ್ ಮಾಡಿಬಿಟ್ಟು ಆ ನೀರನ್ನ ಹಾಕ್ಕೊಳ್ತಾಯಿದ್ದೀನಿ ನಾನಿವಾಗ. ಬಟ್ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏಕೆಂದರೆ ಮೆಣಸು, ಬೆಳ್ಳುಳ್ಳಿ ಮತ್ತು ಲವಂಗನ ಇದೆಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಗ್ರೀನ್ ಚಿಲ್ಲಿ ಚಿಕನ್ ಗ್ರೇವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇವಾಗೆಲ್ಲ ನೀರನ್ನೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಲಿ ಮತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಫಸ್ಟೇ ನೀವು ವೀಡಿಯೋನ ನೋಡ್ಬೋದು. ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ನೀವು ಯಾರೇ ಆದ್ರೂ ಅಷ್ಟೇ, ಬ್ಯಾಚುಲರು ಫಸ್ಟ್ ಟೈಮು ಮಾಡ್ತಾ ಇರೋರಾದ್ರೂ ಇದನ್ನು ನೀವು ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೆ, ಓಪನ್ ಮಾಡ್ತಾಯಿದ್ದೀನಿ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನೋಡ್ತಿರ್ಬೋದು ನೀವು, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ, ಟೇಸ್ಟ್ ನೋಡ್ತಾಯಿದ್ದೀನಿ ನಾನು ಹೇಗಿದೆ ಅಂತೇಳ್ಬಿಟ್ಟು. ಮತ್ತೇನೊಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಲ್ಲಿ ಈ ವಿಡಿಯೋ ಹೇಗೆ ಅನಿಸ್ತು ಅಂತೇಳ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.